ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ದೇವರ ಪೂಜೆಯನ್ನು ಮಾಡಲು ಚಿನ್ನದಂತಹ ನಿಯಮಗಳಿವು. ದೇವರ ಪೂಜೆಯನ್ನು ಮಾಡುವುದಕ್ಕೆ ಅದರದ್ದೇ ಆದ ನಿಯಮಗಳು, ವಿಧಿವಿಧಾನಗಳು ಇವೆ. ಅವುಗಳ ಪ್ರಕಾರವೇ ನಾವು ದೇವರ ಪೂಜೆಯನ್ನು ಮಾಡಬೇಕು. ದೇವರ ಪೂಜೆಯನ್ನು ನಾವು ವಿಧಿವಿಧಾನಗಳ ಪ್ರಕಾರ ಮಾಡುವುದು ಹೇಗೆ, ದೇವರ ಪೂಜೆಯನ್ನು ಮಾಡುವುದರ ನಿಯಮಗಳೇನು ಎಂಬುದನ್ನು ನೋಡೋಣ. ದೇವರ ಪೂಜೆಯನ್ನು ಮಾಡುವುದರಿಂದ ನಮ್ಮ ಜೀವನದ ಎಲ್ಲ ರೀತಿಯಾದ ಅಡೆತಡೆಗಳು ದೂರಾಗುವುದು, ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿ ಬರುವುದು ಹಾಗೂ ಮರಣದ ನಂತರ ವ್ಯಕ್ತಿಯು ಸುಲಭವಾಗಿ ಮೋಕ್ಷವನ್ನು ಪಡೆದುಕೊಳ್ಳುವನು ಎನ್ನುವುದು ಭಕ್ತರ ನಂಬಿಕೆಯಾಗಿದೆ. ಆದರೆ ನಾವು ಯಾವಾಗಲೂ ದೇವರ ಪೂಜೆಯನ್ನು ವಿಧಿವಿಧಾನಗಳ ಪ್ರಕಾರ, ನಿಯಮಗಳ ಪ್ರಕಾರ ಮಾಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಈ ಪೂಜೆ ನಿಯಮಗಳನ್ನು, ವಿಧಿವಿಧಾನಗಳನ್ನು ಅನುಸರಿಸುವ ಮೂಲಕ ದೇವರ ಪೂಜೆಯನ್ನು ನಾವು ಮಾಡುವುದರಿಂದ ಅದು ನಮಗೆ ಪ್ರಯೋಜನಕಾರಿಯಾಗಿರುತ್ತದೆ. ಮೊದಲನೆಯದಾಗಿ, ಯಾವ ದೇವರನ್ನಾದರೂ ಪೂಜಿಸಬಹುದು. ಪ್ರತಿಯೊಬ್ಬರೂ ಇದೇ ದೇವರನ್ನು ಪೂಜಿಸಬೇಕು, ಅದೇ ದೇವರನ್ನು ಪೂಜಿಸಬೇಕೆನ್ನುವ ಯಾವುದೇ ರೀತಿಯಾದ ನಿಯಮಗಳಿಲ್ಲ. ನಮ್ಮ ಆಯ್ಕೆಯ ಅಥವಾ ನಮಗೆ ಇಷ್ಟವಾದ ಯಾವುದೇ ದೇವರನ್ನು, ದೇವತೆಯನ್ನು ನಾವು ಪೂಜಿಸಬಹುದು. ಆಯಾ ದೇವರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕಾಗಿ ನಿರಂತರವಾಗಿ ಪೂಜೆಯನ್ನು ಮಾಡಬೇಕು. ಪ್ರತಿದಿನವೂ ದೇವರ ಪೂಜೆಯನ್ನು ಮಾಡಬೇಕು. ಅಲ್ಲದೆ ನೀವು ದೇವರ ಪೂಜೆಯನ್ನು ಪ್ರತಿನಿತ್ಯವೂ ಮುಂಜಾನೆ ಮತ್ತು ಸಂಜೆ 2 ಬಾರಿ ಮಾಡಬೇಕು. ಎರಡನೆಯದಾಗಿ, ದೇವರ ಕೋಣೆಯಲ್ಲಿ ದೇವರ ಫೋಟೋ ಅಥವಾ ವಿಗ್ರಹ. ನಿಮ್ಮ ಮನೆಯಲ್ಲಿರುವ ಪೂಜಾ ಸ್ಥಳದಲ್ಲಿ 15 ಇಂಚುಗಳಿಗಿಂತ ಕಡಿಮೆ ಗಾತ್ರವನ್ನು ಹೊಂದಿರುವ ದೇವರು ಮತ್ತು ದೇವತೆಗಳ ವಿಗ್ರಹಗಳನ್ನು ಇಟ್ಟುಕೊಳ್ಳುವುದು ತುಂಬಾನೇ ಉತ್ತಮ. ನಾವು ಇದಕ್ಕಿಂತ ದೊಡ್ಡ ದೇವತೆಗಳ ವಿಗ್ರಹಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಶುಭವಲ್ಲ. ಗಣೇಶ, ಸರಸ್ವತಿ ಮತ್ತು ಲಕ್ಷ್ಮೀ ದೇವತೆಗಳ ನಿಂತಿರುವ ವಿಗ್ರಹಗಳನ್ನು ಪೂಜಾ ಸ್ಥಳದಲ್ಲಿ ಇಡಬಾರದು. ಈ ದೇವರ ವಿಗ್ರಹ ಅಥವಾ ಫೋಟೋವನ್ನು ಪೂಜಿಸಬೇಕೆಂದುಕೊಂಡರೆ ಕುಳಿತ ಭಂಗಿಯಲ್ಲಿರುವ ದೇವರ ವಿಗ್ರಹಗಳನ್ನು ಪೂಜಿಸಬಹುದು.
ನಿಮ್ಮ ಪೂಜಾ ಸ್ಥಳದಲ್ಲಿ ಒಂದೇ ದೇವರು ಅಥವಾ ಯಾವುದೇ ದೇವತೆಯ 3 ವಿಗ್ರಹಗಳನ್ನು ಇಡಬೇಡಿ. ಅದೇ ರೀತಿ ಒಂದು ಪೂಜಾ ಸ್ಥಳದಲ್ಲಿ 2 ಶಿವಲಿಂಗ, 2 ಸಾಲಿಗ್ರಾಮ, ಸೂರ್ಯದೇವರ 2 ವಿಗ್ರಹಗಳು ಮತ್ತು 2 ಗೋಮತಿ ಚಕ್ರಗಳನ್ನು ಇಡುವುದನ್ನು ನಿಷೇಧಿಸಲಾಗಿದೆ. ಮನೆಯಲ್ಲಿರುವ ದೇವರ ಕೋಣೆಯಲ್ಲಿ ಯಾರಾದರೂ ಉಡುಗೊರೆಯಾಗಿ ನೀಡಿರುವ ಮರದ ಅಥವಾ ನಾರಿನ ವಿಗ್ರಹಗಳನ್ನು ಇಟ್ಟುಕೊಳ್ಳಬಾರದು. ಮುರಿದ ಅಥವಾ ತುಂಡಾದ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಇಟ್ಟುಕೊಳ್ಳಬಾರದು. ಒಂದು ವೇಳೆ ಇದ್ದರೆ ಅದನ್ನು ನದಿ ಅಥವಾ ಯಾವುದೇ ಸರೋವರದಲ್ಲಿ ಗೌರವದಿಂದ ಹಾಕಬೇಕು. ಮೂರನೆಯದಾಗಿ, ದೇವರ ಕೋಣೆಯ ಬಾಗಿಲು ಹೀಗಿರಲಿ. ದೇವರ ಬಟ್ಟೆಗಳು, ಪರಿಕರಗಳು, ಪುಸ್ತಕಗಳು ಮತ್ತು ಇತರ ಪೂಜಾ ವಸ್ತುಗಳನ್ನು ನಿಮ್ಮ ಮನೆಯ ದೇವರ ಕೋಣೆಯ ಮೇಲೆ ಇಡುವುದು ಶುಭವಲ್ಲ ಎನ್ನುವ ನಂಬಿಕೆ ಇದೆ. ಇದರೊಂದಿಗೆ ನಾವು ನಮ್ಮ ಪಿತೃಗಳ ಅಂದರೆ ಕುಟುಂಬದಲ್ಲಿ ಮರಣ ಹೊಂದಿದ ಯಾವುದೇ ವ್ಯಕ್ತಿಯ ಫೋಟೋವನ್ನು ಕೂಡ ಇಡಬಾರದು. ಮನೆಯ ದೇವರ ಕೋಣೆ ಬಾಗಿಲು ಯಾವಾಗಲೂ ಮುಚ್ಚಿರಬೇಕು. ಬಾಗಿಲು ಇಲ್ಲದೇ ಇದ್ದರೆ ಪರದೆಯನ್ನು ಹಾಕಿ ಮುಚ್ಚಬೇಕು. ನಾಲ್ಕನೆಯದಾಗಿ, ಈ 5 ದೇವರನ್ನು ಪೂಜಿಸಿ. ಪಂಚದೇವ ಎಂದು ಕರೆಯಲ್ಪಡುವ ಕನಿಷ್ಠ 5 ಹಿಂದೂ ದೇವರುಗಳಿಗೆ ನಿಮ್ಮ ದೈನಂದಿನ ಪ್ರಾರ್ಥನೆಗಳನ್ನು ಸಲ್ಲಿಸಿದಾಗ ಪೂಜೆ ಪೂರ್ಣಗೊಳ್ಳುತ್ತದೆ ಎಂಬುದು ಹಿಂದೂ ನಂಬಿಕೆಯಾಗಿದೆ. ಅವರಲ್ಲಿ ಒಬ್ಬರು ನಿಮ್ಮ ಇಷ್ಟ ದೇವತೆಯಾಗಿರಬೇಕು. ಪ್ರಾರ್ಥಿಸಬೇಕಾದ 5 ಅಗತ್ಯ ದೇವರುಗಳಾದ ಸೂರ್ಯ, ಗಣೇಶ, ದುರ್ಗಾ, ಶಿವ ಮತ್ತು ವಿಷ್ಣು ಕಡ್ಡಾಯವಾಗಿ ಪೂಜಿಸಬೇಕು. ದೇವರ ಪೂಜೆಯನ್ನು ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಾಡಬೇಕು. ಯಾವುದೇ ಸಂದರ್ಭದಲ್ಲಿ ಹಿಂದೂ ದೇವರುಗಳ ಪೂಜೆಯನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಮಾಡಬಾರದು. ಅಲ್ಲದೆ ಹಿಂದೂ ದೇವರುಗಳ ಮೂರ್ತಿಯ ಕಡೆಗೆ ಬೆನ್ನಿನ ಮುಖ ಮಾಡಿ ಕುಳಿತುಕೊಳ್ಳಬಾರದು. ಐದನೆಯದಾಗಿ, ದೇವರ ದೀಪವನ್ನು ಹೀಗೆ ಹಚ್ಚಿಡಿ. ಬೆಳಿಗ್ಗೆ ಪೂಜೆ ಮಾಡುವಾಗ ತುಪ್ಪದ ದೀಪವನ್ನು ದೇವರಿಗೆ ಹಚ್ಚಿಡಬೇಕು. ಸಂಜೆ ಸಮಯದಲ್ಲಿ ಪೂಜೆ ಮಾಡುವಾಗ ಎಣ್ಣೆ ದೀಪವನ್ನು ಹಚ್ಚಿಡಬೇಕು. ನೀವು ಇನ್ನೊಂದು ದೀಪದ ಸಹಾಯದಿಂದ ಎಂದಿಗೂ ದೀಪವನ್ನು ಹಚ್ಚಬಾರದು. ಇದು ಮನೆಯಲ್ಲಿ ಕುಟುಂಬದ ಸದಸ್ಯರಿಗೆ ಅನಾರೋಗ್ಯವನ್ನು ಹೆಚ್ಚಿಸುತ್ತದೆ. ನೆಲದ ಮೇಲೆ ಕುಳಿತಾಗ ಪ್ರಾರ್ಥನೆಗಳನ್ನು ಎಂದಿಗೂ ಮಾಡಬಾರದು. ಕುಳಿತುಕೊಳ್ಳಲು ಉಣ್ಣೆಯ ಚಾಪೆಯನ್ನು ಹಾಕಿ ನಂತರ ಮಂತ್ರವನ್ನು ಪಠಿಸಬಹುದು.
ಆರನೆಯದಾಗಿ, ಪೂಜೆಯನ್ನು ಹೇಗೆ ಮುಕ್ತಾಯಗೊಳಿಸಬೇಕು? ಪೂಜೆಯಲ್ಲಿ ಬಳಸುವ ಗಂಗಾಜಲವನ್ನು ಯಾವುದೇ ಪ್ಲಾಸ್ಟಿಕ್, ಅಲ್ಯೂಮಿನಿಯಂ ಅಥವಾ ಕಬ್ಬಿಣದ ಪಾತ್ರೆಗಳಲ್ಲಿ ಇಡಬಾರದು. ಅದಕ್ಕಾಗಿ ತಾಮ್ರದ ಪಾತ್ರೆಯನ್ನು ಬಳಸುವುದು ಒಳ್ಳೆಯದೆಂದು ಪರಿಗಣಿಸಲಾಗುತ್ತದೆ. ಅದೇ ರೀತಿ ಹಣೆಗೆ ತಿಲಕಕ್ಕೆ ಬಳಸುವ ಚಂದನವನ್ನು ತಾಮ್ರದ ಪಾತ್ರೆಗಳಲ್ಲಿ ಇಟ್ಟುಕೊಳ್ಳಬಾರದು. ದೇವರಿಗೆ ಪೂಜೆ ಸಲ್ಲಿಸಿದ ನಂತರ ಒಂದೇ ಸ್ಥಳದಲ್ಲಿ ನಿಂತು 3 ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಆರತಿಯನ್ನು ಮಾಡಿದ ನಂತರ ಕೈಗಳನ್ನು ಜೋಡಿಸಿ ದೇವರು ಮತ್ತು ದೇವತೆಗಳಿಗೆ ತಮ್ಮ ಪ್ರಾರ್ಥನೆಗಳನ್ನು ಸ್ವೀಕರಿಸುವಂತೆ ವಿನಂತಿಸಿ ಪೂಜೆಯಲ್ಲಿ ತಿಳಿದೋ ಅಥವಾ ತಿಳಿಯದೆಯೋ ಮಾಡಿದ ತಪ್ಪುಗಳಿಗೆ ಕ್ಷಮೆಯನ್ನು ಯಾಚಿಸಿ. ಏಳನೆಯದಾಗಿ, ಪೂಜೆ ಮಾಡುವಾಗ ಇವುಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ದುರ್ವಾವನ್ನು ದುರ್ಗಾದೇವಿಗೆ ಅರ್ಪಿಸಬಾರದು. ಭಾನುವಾರವನ್ನು ಹೊರತುಪಡಿಸಿ ಉಳಿದೆಲ್ಲ ದಿನಗಳಲ್ಲಿ ಗಣೇಶನಿಗೆ ದುರ್ವಾವನ್ನು ಅರ್ಪಿಸಿ. ಸೂರ್ಯದೇವನಿಗೆ ಶಂಖದಿಂದ ಅರ್ಘ್ಯ ಅರ್ಪಿಸಬಾರದು. ಪೂಜೆಯ ಸಮಯದಲ್ಲಿ ಮಾತ್ರ ದೈವಿಕ ಶಂಖವನ್ನು ಊದಬೇಕು. ಸ್ನಾನ ಮಾಡದೆ ತುಳಸಿ ಎಲೆಗಳನ್ನು ಕೀಳಬಾರದು. ಲಕ್ಷ್ಮೀ ದೇವಿಗೆ ಕಮಲದ ಹೂವನ್ನು ಅರ್ಪಿಸಬೇಕು. ಬುಧವಾರ ಮತ್ತು ಭಾನುವಾರದಂದು ಅರಳಿ ಮರಗಳಿಗೆ ನೀರು ಹಾಕಬಾರದು. ಕೇದಿಗೆ ಹೂವುಗಳನ್ನು, ತುಳಸಿಯನ್ನು ಶಿವನಿಗೆ ಅರ್ಪಿಸಬಾರದು. ದೇವರಿಗೆ ಅರ್ಪಿಸುವ ಹೂವುಗಳನ್ನು ಕೈಯಲ್ಲಿ ಇಟ್ಟು ದೇವರಿಗೆ ಅರ್ಪಿಸುವ ಬದಲು ತಾಮ್ರದ ತಟ್ಟೆಯಲ್ಲಿ ಇರಿಸಿ ಅರ್ಪಿಸಬೇಕು.